ಮುಂದುವರೆದ ಹಾಗೆ ಅದೊಂದು ಕೇಸು ಕೂಡ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಯಿತು. ಕ್ರಿಮಿನಲ್ ಕೇಸ್ ಒಂದು ಆರೋಪ ಬಂದಿತ್ತು ಅಪ್ಪನ ಮೇಲೆ.
ಹೌದು ಹೌದು ಹೌದು.
ಅಂದರೆ ಅವರ ಆರೋಗ್ಯ ಸ್ಥಿತಿನೂ ಅಷ್ಟಕ್ಕಷ್ಟೇ ಇತ್ತು. ಆ ಸಂದರ್ಭದಲ್ಲಿ ಹಿಂಗಿದ್ದೊಂದು ಕೇಸ್ ಬಂತು, ಆರೋಪ ಬಂತು. ಆ ಸಂದರ್ಭದಲ್ಲಿ ಏನು ಹೇಳ್ತಾ ಇದ್ರು ಅವರು? ಏ ಹೆಂಗೆ ತಗೊಳ್ತಿದ್ರು ಅದನ್ನು?
ಅವರು ನಮ್ಮ ಆಫೀಸಲ್ಲಿ ರೇಡ್ ಆಗತ್ತೆ.
ಹ್ಞೂ
ಆಫೀಸಲ್ಲಿ ರೇಡ್ ಆದಾಗ they start searching for ಈ ಏನು ಅನ್ಲೈಸೆನ್ಸ್ಡ್ ರಿವಾಲ್ವರ್ನ ಇಟ್ಕೊಂಡಿದ್ದಾರಾ ಅಥವಾ ಕ್ಯಾಶ್ ಏನಾದರೂ ಇದೆಯಾ, ಬರ್ಬರ್ತಿ ಕೋಟ್ಯಾಂತರ ರೂಪಾಯಿಗಳು ಆ ಥರ ಹಂಗಿದೆಯಾ
ಹ್ಞೂ ಹ್ಞೂ ಇತ್ತ ravi belagere ಹತ್ರ ಕೋಟ್ಯಾಂತರ ರೂಪಾಯಿಗಳು
ಇತ್ತು, ಬ್ಯಾಂಕಲ್ಲಿತ್ತು. ಯಾವುದು ಬ್ಲ್ಯಾಕ್ ಮನಿ ಇರಲಿಲ್ಲ ಅವ್ರ ಹತ್ರ. ಆಮೇಲೆ ಡಿಫಮೇಷನ್, I mean demonetisation ಆಯ್ತಲ್ಲ, ಡಿಮಾನಿಟೇಷನ್ ಆದಾಗ ನಕ್ಕೊಂಡು ಕೂತಿದ್ರು ನಮ್ಮಪ್ಪ.
ಹ್ಞೂ ಹ್ಞೂ
ಯಾಕಂದರೆ ನಮಗೂ ಕೆಲವೆಲ್ಲ ನಮ್ಗೆ ಗೊತ್ತಿಲ್ಲ ಅಂತ ನಾವು ಅಂದ್ಕೊಂಡ್ರು ಅಥವಾ ಗೊತ್ತು ಅಂತ ಅಂದ್ಕೊಂಡ್ರು, who knows ಅಂತ.
ಹ್ಞೂ ಹ್ಞೂ ಹ್ಞೂ
ಅಪ್ಪ ಈಗ ಡಿಮಾನಿಟೈಸ್ ಅಂತ ಏನು ಇವಾಗ ಏನು ಮಾಡಿದವರೆಲ್ಲ ಸಿಕ್ಕಾಕೊಂಡ್ರು, ಎಲ್ಲ ತಗ್ಲಾಕೊಂಡ್ರು, ಅನ್ಭವಿಸ್ತಾರೆ ಬಿಡು ಅಂತೇಳಿ ಆರಾಮಾಗಿ ಕೂತಿದ್ರು. ಒಂದು ರೂಪಾಯಿ ಇರಲಿಲ್ಲ ಅವ್ರ ಹತ್ರ ಬ್ಲ್ಯಾಕ್ ಮನಿ.
ಹ್ಞೂ
ಸೊ ಅವರು ವರಿನೇ ಮಾಡೋ ಹಂಗೆ ಇರಲಿಲ್ಲ.
ಹ್ಞೂ
ಸೊ ಹಾಗಿತ್ತು. ಆ್ಯಂಡ್ ರೇಡ್ ಆದಾಗ they searched for licence unlicensed revolver, ಆ ಥರ ಲೈಸೆನ್ಸ್ಡ್ ರಿವಾಲ್ವರೇ ಇತ್ತು.
ಹ್ಞೂ
ಅಫ್ಕೋರ್ಸ್ ಜಪ್ತಿ ಮಾಡ್ಕೊಂಡ್ರು ಅದನ್ನು, because criminal case ಅಲ್ವಾ, ಸೊ ಗನ್ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಅದನ್ನು ಜಪ್ತಿ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಲೈಸೆನ್ಸ್ಡ್ ಇತ್ತು.
ಹ್ಞೂ
ಆ್ಯಂಡ್ ದುಡ್ಡಂತೂ ಸಿಗಲಿಲ್ಲ. ಆ್ಯಂಡ್ ಅವಾಗ ಅವರು ಮಧ್ಯಾಹ್ನ ಹೊತ್ತು ಮಲ್ಗೋರು, ಒನ್ ಅವರ್ ನಿದ್ದೆ ಮಾಡೋರು ಮಧ್ಯಾಹ್ನ ಮಲಗಿದ್ರು ಅವರು.
ಹ್ಞೂ ಹ್ಞೂ
ಅವ್ರು ಬಂದಾಗ ರೇಡ್ಗೆ ಬಂದ ಪೊಲೀಸ್ ಅಧಿಕಾರಿಗಳು ಕೂಡ ಇಡೀ ಆಫೀಸ್ ನಮ್ಮದು ಫೋನ್ಗಳೆಲ್ಲ ಕಿತ್ಕೋತಾರೆ, ಲ್ಯಾಂಡ್ಲೈನ್ ಕಿತ್ತು ಹಾಕ್ತಾರೆ, because that how it works ಅಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಯಾರಿಗೂ ಸಂಪರ್ಕ ಮಾಡೋ ಹಾಗಿಲ್ಲ, ಹಾಗೆಲ್ಲ ಇತ್ತು. ಅವರು ಅವ್ರನ್ನ ಎಬ್ಬಿಸ್ ಅವ್ರ ಅವ್ರ ಕೆಲಸದ ಶೈಲಿ ಅವ್ರಿಗೂ ಗೊತ್ತಿತ್ತು.
ಹ್ಞೂ
ಸೊ ಅವ್ರನ್ನ ಎಬ್ಸೋದು ಬೇಡ, ಅವ್ರು ನನ್ನನ್ನು ಕೇಳಿದ್ರು, ಈ ಎಷ್ಟೊತ್ತಿಗೆ ಎದ್ದೇಳ್ತಾರೆ? ಒನ್ ಅವರ್ ಮಲಗ್ತಾರೆ ಸರ್ ಅವರು, ಈಗ ಮಲಗಿದ್ದಾರೆ, ಊಟ ಮಾಡಿದ್ರು ಮಲಗಿದ್ದಾರೆ, ಪರವಾಗಿಲ್ಲ ನಾವು ಮಿಕ್ಕಿದೆಲ್ಲ ಸರ್ಚ್ ಮಾಡ್ಕೋತೀವಿ ಅಂತ.
ಹ್ಞೂ ಹ್ಞೂ
ಅಷ್ಟರಲ್ಲೆಲ್ಲ ಸರ್ಚ್ ಮಾಡಿದರು. ಆಮೇಲೆ ಎಬ್ಸೋಕ್ಕಾಗತ್ತಾ ಅಂತ ಕೇಳಿದ್ರು. ಆಯಿತು ಸರ್ ಎಬ್ಸ್ತೀವಿ ಅಂತ ಎದ್ಬಿಟ್ಟು ನಾನು ನಾ ಹೇಳಿ ಹಿಂಗೆ ಹೇಳಿದ್ವಿ, ನನ್ನ ವೀಣಾ ಅಂತ ನಮ್ಮ ಆಫೀಸಲ್ಲಿ ಕೆಲಸ ಮಾಡ್ತಾರೆ, ಅವರು ಹೋಗಿ ಹೇಳ್ತಾರೆ, ಬಾಸ್ ಈ ಥರ ಬಂದಿದ್ದಾರೆ, ರೇಡ್ ಆಗಿದೆ.
ಹ್ಞೂ ಹ್ಞೂ
ನಂದ ಏನಂತೆ, ಏನಕ್ಕೆ ರೇಡು ಅಂತ. ಸೊ ಈ ಥರ ಹಿಂಗಾಗಿದೆ, ಅದಕ್ಕೆ ಏನೋ ಕ್ರಿಮಿನಲ್ ಕೇಸ್ ಆಗಿದೆ ನಿಮ್ಮ ಮೇಲೆ ಅಂತ. ಸರಿ ಆಯಿತು, ಹೌದಾ, ಏ ನಾನು ಎದ್ದೇಳ್ತೀನಿ, ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ಬರ್ತೀನಿ, ಫ್ರೆಶ್ನ ಅಪ್ ಆಗ್ತೀನಿ, ಕರಿ ಕರಿ ಯಾರು ಬಂದಿದ್ದಾರೆ ಕರಿ, ಟೀ ಕಾಫಿ ಕೊಡು, ಅವ್ರಿಗೂ ನೀರು ಸಹ ಕುಡಿಯೋಂಗಿಲ್ಲ.
ಓಕೆ.
ಸೊ ಕೊನೆಗೆ ಅವ್ರು ಬಂದು, ಇಲ್ಲ ಸರ್ ನಮಗೇನು ಬೇಡ ಅಂತ ಹೇಳಿ ಆಫೀಸ್ ಚೇಂಬರ್, ಅಪ್ಪ ಇದ್ದಿದ್ದ ಚೇಂಬರ್ ಎಲ್ಲ ಹುಡುಕಿ ಎಲ್ಲ ಮಾಡಿದ್ರು, ಏನೂ ಇರಲಿಲ್ಲ ಅಲ್ಲಿ.
ಹ್ಞೂ ಹ್ಞೂ
ಆ್ಯಂಡ್ ಆಲ್ಸೋ ಕೇಸ್ ಇದ್ದಿದ್ದೇನು, ಯಾರನ್ನೋ ಹೊಡೆದಾಕು ಅಂತ ಸುಪಾರಿ ಕೊಟ್ಟಿರೋ ಕೇಸದು.
ಹ್ಞೂ
ಸುಪಾರಿ ಕೊಟ್ಟಿರೋ ಕೇಸಿಗೆ ಐದು ಸಾವಿರ ಅಡ್ವಾನ್ಸು ಯಾರು ತೊಗೊತಾರೆ?
ಹ್ಞೂ
ಐದು ಸಾವಿರ ಅಡ್ವಾನ್ಸ್ಗೆ ಯಾರು ಯಾರ ರುಂಡನೂ ಕಡಿಯಲ್ಲ.
ಆ್ಯಂಡ್ ಅಪ್ಪನೂ ಅಷ್ಟು ಪೆದ್ದ ಅಲ್ಲ. ಆಮೇಲೆ ಇನ್ಯಾರನ್ನೋ ಸಾಯಿಸ್ಬೇಕು ಅಂತ ಹೊರಡೋಕ್ಕೆ ಇದ್ದಿದ್ರೆ ಮನಸ್ಸು, ಬೇರೆ ಯಾರಿಗೂ ಹೇಳ್ತಿರ್ಲಿಲ್ಲ, ಅವರೇ ಗುಂಡಾಕಿರೋರು. ಲೈಸೆನ್ಸ್ಡ್ ಇತ್ತು, ನನ್ನ ಪ್ರೊಟೆಕ್ಷನಿಗೆ ನಾನು ಮಾಡ್ಕೊಂಡೆ ಅಂತ ಹೇಳ್ಬೋದಿತ್ತು, ನಾಳೆ ಏನಾರು ಆಗ್ಬೋದಾಗಿತ್ತು, we don't know.
ಹ್ಮ್ Hmm
But it was a false. ಅದು ಎನಿವೇಸ್ ಸ್ಕ್ವಾಶ್ ಆಯಿತು ಆ ಕೇಸ್ ಕೂಡ.
ಹ್ಮ್ ಬಟ್ ಅಟ್ that age ಆಮೇಲೆ ಅವರ ಆರೋಗ್ಯ ಸ್ಥಿತಿ
ಅವರು ಆರೋಗ್ಯ ಸ್ಥಿತಿ ಮತ್ತು ಅದರಲ್ಲಿ ತಲೆ ಇರಲ್ಲ ಬುಡ ಇಲ್ಲ, ಹಂಗಿತ್ತು.
<laughs> ಹ್ಮ್ ಅವ್ರೇನು ತಲೆ ಕೆಡಿಸ್ಕೊಂಡಿರ್ಲಿಲ್ವಾ ಅದ್ರ ಬಗ್ಗೆ?
ಆಮೇಲೆ ಇಲ್ಲ, ಒಂದು ದಿವಸ ಇದ್ದರು ಅವರು ಜೈಲಲ್ಲಿ.
ಹ್ಮ್
ಒಂದು ದಿವಸದಲ್ಲಿ ಸುಮಾರು ಒಂದು ನಾಲ್ಕು ಪ್ಯಾಕೆಟ್ ಸಿಗರೇಟ್ ಸೇದಿರ್ಬೋದು ಅವರು.
ಹ್ಮ್
ಯಾಕಂದರೆ ಅವ್ರು ಸೇದೋರು ಭಯಂಕರ ಸಿಗರೇಟ್, ನೂ ನೂರು ಸೇದ್ ನೂರು ನೂರ ಇಪ್ಪತ್ತು ಸೇದೋರು Per day.
ಪರ್ ಡೇ.
ಹೌದು, ಅದೇ ಸೇದೋದು ಅಂದರೆ ಅದು ನಾ ಹೇಳಿದ್ನಲ್ಲ ಹಂಗೆ ಬರೆಯೋಕ್ಕೆ ಹಿಂಗೆ ಇಟ್ಕೊ
<laughs> ಓದಿನ ಜೊತೆಗೆ
ಬರಿಯಾಕೆ ಕೂತ್ರಿ ಸುಡಬೇಕಿದ್ಲಿ, ಓ ಸಿಗರೇಟ್ ಸೇದ್ತಾ ಇದೀನಿ, ಸೇದೇ ಇರ್ತಿರ್ಲಿಲ್ಲ.
ಓಕೆ, ಹಾಗೆ.
ಸೊ ಆ ಲೆಕ್ಕದಲ್ಲಿ ಆ ಕಡೆ ಈ ಕಡೆ ಆಗೋದು.
ಓಕೆ ಓಕೆ
ಸೊ ಹಾಗಿತ್ತು. ಬಟ್ ಲೇಟರ್ ಆನ್ ಒಂದು ಎಪ್ಪತ್ತು ಎಪ್ಪತ್ತೈದಕ್ಕೆ ಬಂದಿತ್ತು ಪರ್ ಡೇ. ಬಟ್ ಆ ಟೈಮಲ್ಲಿ ಜೈಲಲ್ಲಿ ಜಾಸ್ತಿ ಬೇಕು ಅಂತ, ಯಾಕಂದರೆ he wanted us to go.
ಹ್ಮ್
ಅದು ಮುಗಿಸಿದ್ರೆ ತಾನೇ ಅವ್ರದ್ದೇ ಬ್ರ್ಯಾಂಡು, ಅಲ್ಲಿ ಎಲ್ಲ ಕಡೆ ಸಿಗಲ್ಲ, ಆಮೇಲೆ ಅಧಿಕಾರಿಗಳು ಬಿಡಲ್ಲ ಮೀಟ್ ಮಾಡೋಕ್ಕೆ.
ಹ್ಮ್ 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 ಹ್ಮ್
ಸೊ ಬಟ್ ಡಿಮ್ಯಾಂಡ್ ಇದೆ, ನಾನೇನು ಇದಾಗಿಲ್ವಲ್ಲ, ಟ್ರಯಲಿಗೆ ಬಂದಿಲ್ಲ, ನನ್ನ ನನ್ನ ನಾನೇನು ಆರೋಪಿ ಅಷ್ಟೇ, ನನ್ನೇನು ಅಪರಾಧಿ ಅಲ್ಲ, ಹಾಗೆಲ್ಲ ಆಗಿರೋದ್ರಿಂದ ನನಗೆ ದಿ ಒಂದೊಂದು ಸತಿ ಒಂದು ವಿಸಿಟ್ಗೆ ಒಬ್ಬರು ಬೇಕು. ಇವಾಗ ನಿಮ್ಮನ್ನು ನೋಡಬೇಕು ಅಂದರೆ ದಿಂಬು ಬೇಕು, ನಂದೇ ಬೇಕು ದಿಂಬು.
<laughs>
ಒಂದೇ ದಿನಕ್ಕೆ ಅವ್ರ ಕಾಟ ತಡೆಯೋಕ್ಕಾಗಿಲ್ಲ, ಹಂಗೆ ಹಂಗೆ ಮಾಡಿಬಿಟ್ಟಿದ್ದಾರೆ ಅವರು. ನಮ್ಗಳಿಗೂ ಅಷ್ಟೇ, ಇಲ್ಲಿಂದ ಹೋಗು ಪರಪ್ಪನಗ್ರಹಾರಕ್ಕೆ ಹೋಗು, ಅದು ದಿಂಬು ಕೊಟ್ಟು ಬಾ, ಹಾಸಿಗೆ ಇದು ಹೊದಿಗೆ ಕೊಟ್ಟು ಬಾ, ಸುಮ್ಮ ಸುಮ್ಮನೆ ಕೇಳೋದು ಇರು ಇರುತ್ತೆ ಅವ್ರ ಹತ್ರ, ಮತ್ತು ಇನ್ನೊಂದು ಬೇಕು ಅನ್ನೋದು, ಮತ್ತೆ ಹೋಗೋದು. ಸೊ ಹಂಗೆ ಮಾಡಿ ಕೊನೆಗೆ ಅವ್ರ ಆರೋಗ್ಯ ಸ್ಥಿತಿ ಕೂಡ ಹದಗೆಡ್ತು.
ಹ್ಮ್
ಡಾಕ್ಟರ್ ಮಂಜುನಾಥ್ ಅವರು ಇದಕ್ಕೆ ನಾವು ಜಯದೇವಾಗೆ ಅಡ್ಮಿಟ್ ಮಾಡಬೇಕಾಯಿತು ಅವ್ರನ್ನ. ಸೊ ಅದು ಬಿ ಪಿ ಏರುಪೇರು ಆಗ್ತಿತ್ತು, ಅವ್ರಿಗೆ ಇನ್ಸುಲಿನ್ ಕರೆಕ್ಟಾಗಿ ತೊಗೋಬೇಕಾಗಿತ್ತು, ಮಾತ್ರೆ ಕರೆಕ್ಟಾಗಿ ಇರಬೇಕಿತ್ತು. ಅವ್ರು ಮುದ್ದೆ ಬಿಟ್ಟರೆ ಅನ್ನ ತಿಂತಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದೆಲ್ಲ ಒಂದು ಸ್ವಲ್ಪ ಜೈಲ್ಗೆ ಹೋದ್ಮೇಲೆ ಮುದ್ದೆ ತಿನ್ಬೇಕಂತ ಅವ್ರು ದಿನ ತಿಂತಿದ್ದಿದ್ದೆ ಮುದ್ದೆ. ಸೊ ಹಾಗಾಗಿ ಅದೇನು ಡಿಫ್ರೆನ್ಸ್ ಆಗಿಲ್ಲ ಅವ್ರಿಗೆ.
ಆಮೇಲೆ ನನಗೆ ಆಶ್ಚರ್ಯ ಅನಿಸಿದ್ದು ಬಿಗ್ ಬಾಸ್ ಆಯ್ಕೆ. <laughs>
ಅದು ನಾನು ಮಾಡಿದ್ದು.
ಹೌದಾ? <laughs>
ಅವರು ಒಂದು ದಿನದ ಮಟ್ಟಿಗೆ ಒಪ್ಪಿಸ್ಬಹುದೇನೋ ಅಂತ ನಾನು ಅಂದ್ಕೊಂಡೆ.
ಓಕೆ.
ಒಂದು ದಿನಕ್ಕೆ ಒಂದು ಗೆಸ್ಟಾಗಿ ಒಂದು ದಿನಕ್ಕೆ ಹೋಗಿ ಬರಲಿ ಸಾಕು ಅಂತ.
ಹ್ಮ್
ಆಮೇಲೆ ಅನ್ನಿಸ್ತು ಒಂದು ದಿವಸದಲ್ಲಿ I don't think ಅವ್ರ ಭಾವನೆಗಳೇನು, ಅವ್ರ ಮನಸ್ಸಲ್ಲಿ ಏನು ನಡೀತಿದೆ, ಅವ್ರು ಯಾವ ಥರದ ವ್ಯಕ್ತಿ, ವ್ಯಕ್ತಿತ್ವ ಏನು ಅನ್ನೋದನ್ನು ಒಂದು ವಾರ ಬೇಕು ಅವ್ರಿಗೆ ತೋರ್ಸೋಕ್ಕೆ ಅಂತ.
ಹೌದು.
ಸೊ ಹಾಗಾಗಿ ನಾನು ಪರಮ್ ಅವ್ರ ಹತ್ರ ಮತ್ತು ಆವಾಗ ಜೆ ಡಿ ಇದ್ದರು, ಜೆ ಡಿ ಅವ್ರ ಹತ್ರ ಎಲ್ಲ ಮಾತಾಡಿ ಅವರು ನನಗೆ ಕೇಳಿ ಆಫರ್ ಕೊಟ್ಟಾಗ ಕೇಳಿ ನೋಡ್ತೀನಿ, ಡೌಟ್ಫುಲ್ ಇದೆ ಬಟ್ ಸ್ವಲ್ಪ ಫೋರ್ಸ್ ಮಾಡ್ತೀನಿ, because ನನಗೂ ಅನುಭವ ಆಯ್ತಲ್ಲ ಹೋಗಿ, It will be fun ಅಂತ ಅನ್ನಿಸ್ತು.
ಹಾಂ.
Because ಎಲ್ಲ ಅಡ್ವೆಂಚರು ಮಾಡಿದ್ದಾರೆ, ಇದೊಂದು ಮಾಡಲಿ ಇದು, because it is an adventure, so ಮಾಡಲಿ ಬಿಡು ಅಂತ ಅನ್ನಿಸ್ತು.
S.
ಸೊ ಹಾಗಾಗಿ ನಾ ಏನು ಮಾಡಿದೆ, ಹೋಗೊಂದು ಅಪ್ಪ ಬಿಗ್ ಬಾಸ್ ವೇ ಅಂತಂದರು. ಅದಕ್ಕೆ ಅಪ್ಪ ಹೋಗಿ ಅಪ್ಪ ಚೆನ್ನಾಗಿರುತ್ತೆ ಅಂತ, ಏನು ಮಾಡಬೇಕಲ್ಲಿ ಅಲ್ಲಿ ಹೋಗಿ ಅಂತಂದರು. ಸರಿ ಏನಿಲ್ಲಪ್ಪ, ನೀವು ಇವಾಗ ಹೆಂಗಿದ್ದೀರ ಹಂಗಿದ್ಬಿಡಿ ಸಾಕು, ನೀವು ಹೆಂಗಿರ್ತೀರೋ ಹಾಗೆ ತೋರಿಸ್ತಾರೆ ಅಲ್ಲಿ, it because it's not scripted, it is nothing, so ಹಂಗಿರುತ್ತೆ ಅಂತ. ಅದಕ್ಕೆ ಹೌದಾ, ದುಡ್ಡು ಕೊಡ್ತಾರಂತೆ. ಹೌದಾ, ದುಡ್ಡು ಕೊಡ್ತಾರಾ, ಎಷ್ಟು ಕೊಡ್ತಾರೆ ಅಂತ ನಾವು ಕೇಳಬೇಕಪ್ಪ, ನಾವು ಡಿಮ್ಯಾಂಡ್ ಮಾಡಬೇಕು. ಎಷ್ಟು ಮಾಡಿದ್ಯಾ, because ಅವ್ರದ್ದು ಬಿಸ್ನೆಸ್ ಎಲ್ಲ ನಾನೇ ನೋಡ್ಕೊಳ್ತಾ ಇದ್ದೆ.
ಹ್ಮ್
ಎಷ್ಟೋ ಮಾಡಿದ್ದೀನಿ, ನೀವು ಸುಮ್ಮನೆ ನಡೀರಿ, ನೀವು ಒಂದು ವಾರಕ್ಕೆ ಹೋಗಿ ಬನ್ನಿ ನೀವು ಅಂತ. ಹಾಂ ಹೌದಾ ಸರಿ ಅಂತ ಪ್ಯಾಕ್ ಮಾಡೋಣ ಇವಾಗ ಅಂತ ಪ್ಯಾಕ್ ಮಾಡ್ತಾ ಇರಬೇಕಾದ್ರೆ ನಾನು ಅಪಿಯರ್ ಆಗ್ತೀನಲ್ಲ ಅವಾಗ ಇದನ್ನು ಹಾಕೋತೀನಿ, ಹಾಂ ಇದನ್ನು ಆಮೇಲೆ ಹಾಕೋತೀನಿ.
ಹ್ಮ್. ಹ್ಮ್.
ಅಪ್ಪ every twenty four hours appear ಆಗ್ತಾ ಇರ್ತೀರಾ, ಅದ ಆ ಕಾನ್ಸೆಪ್ಟೇ ಅರ್ಥ ಆಗಿಲ್ಲ ಅವ್ರಿಗೆ, ಬಿಗ್ ಬಾಸ್ನ ಕಾನ್ಸೆಪ್ಟೇ.
ಓಹ್! ಹಾಂ, ಹಾಂ.
ನಾನು ಹಿಂಗೆ ಮಲ್ಕೊಂಡ್ರು ತೋರಿಸ್ತಾರಾ? ಹ್ಞೂ ಅಪ್ಪ ನೀವು ಹೆಂಗೆ ಮಲ್ಕೊಂಡ್ರು ತೋರಿಸ್ತಾರೆ ಅಂತ.
<laughs>
ಆಮೇಲೆ ಒಂದೇ ರೂಮಲ್ಲಿ ಎಲ್ಲರೂ ಇರಬೇಕಾ?
ಹ್ಮ್.
ಹ್ಞೂ ಅಪ್ಪ ಒಂದೇ ರೂಮಲ್ಲಿ ಎಲ್ಲರೂ ಇರಬೇಕು. ಓ ಹೌದಾ, ಹಾಂ ಓಕೆ. ಸುದೀಪ್ ಬಂದಾಗ ಇದು ಹಾಕೋತೀನಿ. ಅಪ್ಪ ನೀವು ನಿಮ್ಮನ್ನು ತೋರಿಸೋದು, ನೀವು ಟ್ರ್ಯಾಕ್ ಪ್ಯಾಂಟ್ ಟೀ ಶರ್ಟ್ ಹಾಕ್ಕೊಂಡಿದ್ರು ತೋರಿಸ್ತಾರೆ, ನೀವು ಸೂಟು ಬೂಟ್ ಹಾಕ್ಕೊಂಡ್ರು ತೋರಿಸ್ತಾರೆ. <laughs> ಸೊ ನೀವು ನಿಮ್ಗೆ ಅದು ಆ ಕಾನ್ಸೆಪ್ಟೇ ಅರ್ಥ ಆಗಿಲ್ಲ. ಅವ್ರು ಒಂದು ಬಿಗ್ ಬಾಸ್ ನೋಡಿಲ್ಲ. ನಾ ಆಮೇಲೆ ನನ್ನನ್ನು ಅದ್ಭುತವಾಗಿತ್ತು, thank you so much ಮಗಳೇ, ನನ್ನನ್ನು ಕಳ್ಸ್ಕೊಟ್ಟಿದ್ದಕ್ಕೆ ನೀನು.
ವಾಪಸ್ ಬಂದ ಮೇಲೆ ಏನಂದ್ರು?
ನನ್ನ ನನ್ನ ಇದ್ರ ಈ ಥರ ಅನುಭವ ನನಗೆ ಹಾಗೆ ಫೋನಿಲ್ಲ, ಪೇಪರ್ ಇಲ್ಲ. ಆಮೇಲೆ ಆ ಬಿಗ್ ಬಾಸಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ ಏನೂ ಡೈವರ್ಟ್ ಆಗಬಾರ್ದು ಅಂತ ಶ್ಯಾಂಪೂ ಬಾಟಲ್ ಹಿಂದೆ ಬರ್ದಿರ್ತಾರೆ ಗೊತ್ತಾ, ಅದು ಕೂಡ ಪ್ಲಾಸ್ಟ್ ಪಟ್ಟಿ ಹಾಕಿರ್ತಾರೆ.
ಹ್ಮ್. ಓಹ್!
We can't read that also.
ಓಹೋಹೋ! Okay.
ನೀನು ಏನು ಓದಂಗೆ ಇಲ್ಲ, ಅನ್ಲೆಸ್ ಟಾಸ್ಕ್ ಬಂತು ನೀನೇ ಏನೋ ಬರೀಬೇಕು ಅಂದಾಗ ಮಾತ್ರ ನಮಗೊಂದು ಪೆನ್ನು ಪೇಪರ್ ಸಿಗುತ್ತೆ, ಬಿಟ್ಟರೆ ಅಲ್ಲಿ ನೀನು ಓದೋಕ್ಕೆ ಖಂಡಿತ ಸಿಗ್ಬಿಡಲ್ಲ.
ಪೇಪರು ಕೊಡ್ತಾರೆ. ಸ್ಕ್ರಿಪ್ಟೆಡ್ ಅಲ್ವಾ? ಯಾಕಂದ್ರೆ ಬಹಳ ಜನ ಈ ಬಿಗ್ ಬಾಸ್ ಸೀಸನ್ ಶುರು ಆದ ತಕ್ಷಣ ಪ್ರಶ್ನೆ ಬರೋದು ಅದೇನೆ.
ಹಾಂ ಐದು ಹೌದು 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 ಸ್ಕ್ರಿಪ್ಟೆಡ್ ಅಂತಾರೆ.
ಸ್ಕ್ರಿಪ್ಟೆಡ್ಡು ಹೌದು ಅಂತ.
ನನ್ನ ಪ್ರಕಾರ ಒಂದು ಥರದ್ದು ಸ್ಕ್ರಿಪ್ಟೆಡ್ ಅಂತ ಹೇಳ್ಬೋದು. ಹೇಗೆ ಅಂದರೆ ಸ್ಕ್ರಿಪ್ಟೆಡ್ ಅಲ್ಲ, ಅವ್ರು ಯಾವತ್ತೂ ಇದನ್ನೇ ಮಾತಾಡಿ ಹಾಗೆ ಹೇಳಿ ಅವೆಲ್ಲ ಹೇಳಲ್ಲ. ಈಗ ನಾವು ನೀವು ಏನು ಸ್ಕ್ರಿಪ್ಟ್ ಮಾಡ್ಕೊಂಡು ಕೂತಿದ್ದೀವಾ? ಇಲ್ವಲ್ಲ, we are just talking.
<laughs>
So ಹಾಗೆ ನಡೆಯುತ್ತೆ ಬಿಗ್ ಬಾಸು. ಬಟ್ ಒನ್ ಅವರಲ್ಲಿ you have to show ಒಂದು ಫುಲ್ ಡೇದು ಏನು ದಿನಚರಿ ಅಂತ ಹೇಳಿದಾಗ ಯಾವುದನ್ನು ಎಡಿಟ್ ಮಾಡಬೇಕು, ಯಾವುದನ್ನು ಇಟ್ಕೋಬೇಕು ಅನ್ನೋದ್ರ ಮೇಲೆ ಸ್ಕ್ರಿಪ್ಟೆಡ್ ಅಂತ ಹೇಳ್ಬೋದೇ ಹೊರತು, ಯಾಕಂದರೆ ಇಪ್ಪತ್ನಾಲ್ಕು ಗಂಟೆ ತೋರ್ಸೋಕ್ಕಂತೂ ಸಾಧ್ಯ ಇಲ್ಲ.
They will decide. ಹೌದು.
ಇವಾಗ ಅದೇನೋ ಟ್ವೆಂಟಿ ಫೋರ್ ಅವರ್ಸ್ ಲೈವು ಅದು ಇದು ಎಲ್ಲ ಬಂದಿದೆ, but who wants to watch ಅಲ್ವಾ? ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ಕಂಟೆಸ್ಟೆಂಟ್ಸ್ ಅವ್ರ ಮನೆಯವ್ರು ನೋಡ್ಬೋದೇನೋ, ಬಟ್ ನಾವುಗಳೆಲ್ಲ ನೋಡೋಕ್ಕೆ ಹೋಗಲ್ಲ.
ಹೌದು.
ನಾವೇನಿದ್ರು ಒನ್ ಅವರ್ ನೋಡ್ತೀವಿ, ಕೆಲವು ಸತಿ ಮಿಸ್ ಆದರೆ ಇನ್ಯಾವುದೋ ಆ್ಯಪ್ ಆ್ಯಪ್ ಇದೆ ಅದ್ರಲ್ಲಿ ನೋಡ್ಕೊಳ್ಳೋಣ ಬಿಡು ಅಂತ ಹೇಳ್ಬಿಡ್ತೀವಿ.
ಹ್ಮ್.
ಸೊ ಹಾಗೆ ಅದರಲ್ಲಿ ಈಗ bhavana belagere ನಾನು ಹೋದಾಗ ನಾನು ಎಪ್ಪತ್ತೆರಡು ದಿನ ಇದ್ದೆ, ಸೆವೆಂಟಿ ಟೂ ಡೇಸ್ ನಾನು ಜಗಳನೇ ಆಡಿರಲ್ವಾ?
ಹ್ಮ್. ಹ್ಮ್.
ಖಂಡಿತ ಆಡಿರ್ತೀನಿ, ಬಟ್ ಆ ಜಗಳ ಭಯಂಕರ ದೊಡ್ಡ ಜಗಳ ಆಗಿದ್ರೆ ತೋರಿಸಿರೋರೆ ನಾವು, ಅಷ್ಟು ದೊಡ್ಡ ಜಗಳ ಆಡೇ ಇಲ್ಲ ನಾನು.
ಹ್ಮ್, ಹ್ಮ್, ಹ್ಮ್. ಹ್ಮ್, ಹ್ಮ್.
ಸೊ ಹಾಗಾಗಿ ಇವಳು ಯಾವಾಗ ಯಾವಾಗಿದ್ರೂ ಭಾವನೆಗಳು ತುಂಬಿರುವಂಥ ಶಾಂತ ಹುಡುಗಿ ಅನ್ನೋದು ಪ್ರೊಟೆ ಪ್ರೊಜೆಕ್ಟ್ ಆಗತ್ತೆ.
ಪೋಟ್ರೆ ಆಯ್ತಾ? ಹಾಂ, ಹಾಂ.
ಸೊ ಆ ಪೋಟ್ರೇನ ಈಗ ಸುಷ್ಮಾ ಅವ್ರು ಬಂದರು, ಸುಷ್ಮಾ ವೀರ ಅವ್ರು ಬಂದರು.
ಸುಷ್ಮಾ ಬೇರೆ. ಹ್ಮ್.
ಅವ್ರು ಬಂದಾಗ ಏನು ಬೆಂಕಿ ಬಿರುಗಾಳಿ ಏನೋ ಹಾಡುಗಳು ಹಾಕಿ ಅವ್ರು ಕಿರ್ಚಾಡೋದು ಕೂಗಾಡೋದು ತೋರ್ ಶಾಂತವಾಗೇ ಇಲ್ವಾ?
<laughs>
ಬರೀ ಕಿರ್ಚಾಡೋದು ತೋರಿಸಿದ್ರೆ ಹೊರತು ಶಾಂತವಾಗಿರೋದು ತೋರಿಸ್ಲೇ ಇಲ್ಲಲ್ಲ.
ಹ್ಮ್.
ಸೊ ಟ್ವೆಂಟಿ ಫೋರ್ ಅವರ್ಸಲ್ಲಿ ಕನ್ಸ್ಟ್ರೇನ್ ಇರುತ್ತೆ ಅವ್ರಿಗೆ, ಒನ್ ಅವರಲ್ಲಿ ಇಷ್ಟಿಷ್ಟು ಮಾಡಿದ್ರು ಇವ್ರು ಇಷ್ಟಿಷ್ಟು ತೊಗೊಳ್ತಾರೆ.
ಹಾಂ. ಯಾವ್ದು ಇಂಟ್ರೆಸ್ಟಿಂಗ್ ಇದೆ ಅದನ್ನ ತಗೊಳ್ತಾರೆ ಅಂತ.
ಹಂಗಾಗಿ ಸ್ಕ್ರಿಪ್ಟೆಡ್ ಅನ್ಬೋದು.
ಓಕೆ.